ಹಾಯ್ ಮತ್ತಿರೆಗ್ಲ ಹಾಯ್ ಪಂದು ಇನ್ನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಲ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚಂಚಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತದ್ದು ಸಪೋರ್ಟ್ಲ ಮಲ್ಪಲೆ. ಇನಿಲ ಯಾನ್ ಕಾಂಡೆ ಒಂಜಿ ಪತ್ತು ಗಂಟೆ ಒಂಬತ್ತು vlog ಸ್ಟಾರ್ಟ್ ಮಲ್ತೆ. ಇತ್ತೆ ಯಾನ್ಲ ಮಾಮಿಲ ಒಂಚೂರು ಅಲ್ಪ ತೋಟದ ಬದಿಟ್ ಕಣಕುಂಡು ಬೆಂದುರ್ ತೂರ್ಪರೆ ಆಪುಂಡು ಪಂದ್ ಕಣಕ್ ಕಂಡ್ರೆ ಪಿದಡೊಂದುಲ್ಲ. ಆರ್ ಎದುರುಡು ಪೋತಿರಿ. ನೆಕ್ಸ್ಟ್ ಇತ್ತೆ ಯಾನ್ಲ ಪೋದು ಕಂತುದು ಇತ್ತೆ ಇನಿ ಒಂಚೂರು ದೆಂಬುಂಡು, ದೆಂಬುಗ್ ಪಾಡ್ಗ ಬೆಂದುರ್ ತೂರ್ಪರೆ ಆಪುಂಡು. ಈ ಸರಿ ಬರ್ಸ ಮಸ್ತ್ ಇತ್ತಿನತ್ತಿ ಪಂಡ ಜಾಜಿ ತಿಂಗೊಲ್ದಿಂಚಲ ಬರ್ಸನೆ ಬರ್ಸನೆ ಮಸ್ತ್ ಕಣಕ್ ಒಟ್ಪಾಡ್ದಿತ್ತ. ಅವು ಇತ್ತೆ ಏನಾಂಡ್ ಪೂರ ಖಾಲಿ ಆಂಡ್. ಪಂಡ ಇಜ್ಜಿಂಡ ಒಂತೊಂತೆನೆ ತಿಕ್ಕಿನೆನ್ ನುಂಗದ್ ಮಲ್ಪರ ಆವೊಂದಿತ್ತುಂಡು. ಈ ಸರ್ತಿ ಬರ್ಸನೆ ಹೆಸ್ರಾದ್ ಪೂರ ಖಾಲಿ ಆಂಡ್. ಇತ್ತೆ ಎಂಕಲೆ ಬೆಂದುರು ತೂರ್ಪರೆ ಅಂತೆ ಕಣಕ್ ಕಮ್ಮಿ ಆತುಂಡು. ಅಂಚ ಮುಲ್ಪ ಉಂಡು ನಮನೆ ಕಡ್ತ್ ಪಾಡ್ದಿನ ಮರಿಯಲಡ್ ದುಂಬು ಅವು ತೋಡುಗ್ ಬೂರ್ದು ಒಂತೆ ಚಂಡಿ ಆತುಂಡು. ನವಿನ್ ಕಂತಿತ್ತೆ ನುಂಗಾಗ ಪಂದ್ ಅಂಚ ಇತ್ತೆ ಪೋಂದುಲ್ಲೆ ಕನ್ರೆಗ್. ಮಾಮಿ ಎದುರು ಪೋದು ಆತುಂಡು. ಒಲ್ಪ ತುಂಡಲ ತಾದಿ ಮುಚ್ಚಿದೆ ಪೋತಿಲ್ಲಕ್ಕ ಆತುಂಡು. ಪಂಡ ಈ ಸರಿ ಬರ್ಸ ಜಾಸ್ತಿ ಆದದಾನೆ ಪಜಿರ್ ಏತ್ ಸರ್ತಿ ಕಟ್ ಮಲ್ತುಂಡ ಕೂಡ ಬರ್ಪುಂಡು ತಾದಿಡ್. ಬೊಕ ಡೈಲಿ ನಮ್ಮ ಈ ತಾದಿಡ್ ಪೋಪುಜಿ, ಅಂಚಾದ್ ಒಂತೆ ಜಾಸ್ತಿ ತೋಜುಂಡು. ಅಬ್ಬಾ ಮೋನೆಗ್ ಬಾಲೆ ತೂಲೆ ಮಾಮಿ ಒಂತೆ ಗೆತ್ತ್ ಪಾಡಿಯೆರ್ ಕಣಕ್ ನೀರ್ಡಿತ್ತಿನೇನ್. ಕೊನೊದು ಜಾಲಡ್ ಪಾಡೊಡು ನುಂಗರೆಗ್. ಒಂಜಿ ಯಾರ ದಂಟೆವಿನ ಪತ್ತೊಂದು ಬೈದೆರ್. ಒಂಜಿ ಗ್ರಿಪ್ ತಿಕ್ಕೊಡತೆ ನಡು ನಡ್ತೊಂದು ಪೋರೆ ಐಕೋಸ್ಕರ. ನೆನ್ ಕೊನೊ ಪಾಡೊನ್ವೆ. ಮಾಮಿಲ ಯಾನ್ಲ ಪೋದು ಪತ್ತೊಂದು ಬತ್ತ ಒಂತೆ ನುಂಗರೆ ಪಾಡಿ ಇತ್ತೆ ಜಾಗೆ ಬರೊಂದುಂಡು. ನಮಡ ದಾಲ ದಂಬಿಜ್ಜಿ ರಡ್ಡ್ ಜಂಟಲ. ಅಂಡ ಎಂಕಲ್ ಇರುವೆಗ್ ಬೆಂದುರು ಬೆಚ್ಚ ಆವಡತೆ ಐಕೋಸ್ಕರ ಪಸೊಂದು ಬತ್ತ. ಓಕೆ ನಿನ್ನೆ ಕಾಂಡೆ ಚಾಕ್ ದಾದ ಮಲ್ತೆ ಪಂದ್ ತೋಜಾವೆ ನಿಕ್ಲೆಗ್. ಬಾರಿ ಶೋಕುದ ಬೀಜದಿರೆ ತೋಜೊಂದಿತ್ತುಂಡು. ಯಾನ್ ದುಮ್ನಾನಿ ಒಂತೆ ಗಟ್ಟಿ ಮಲ್ತಿತ್ತೆ, ಐಟ್ ಉರ್ಪೆಲರಿತ ಬಂದವರಿದಿತ್ತುಂಡು. ಐನ್ ಅಂಚನೆ ದೀಯೆ ಯಾನ್. ಚ ಮನದಾನಿ ಕಾಂಡೆ ಉಂಡತೆ ಚಾಕ್ ಆಪುಂಡು ಪಂದ್ ಇತ್ತೆ ಬೀಜದ ರೇಟ್ ಗಟ್ಟಿ ಪತ್ತಾಗ ಬಾರಿ ಕಮ್ಮಿ ಆಪುಂಡು. ಬೀಜದಿರೆ ಗೋಕುದ ಗಟ್ಟಿಲ ಮಸ್ತ್ ಶೋಕ್ ಆಪುಂಡು, ಬೆಚ್ಚ ಬೆಚ್ಚ ಗಟ್ಟಿ. ಅಂಚನೆ ಉಂದು ಬೀಜದಿರೆಟ್ ಪತ್ತಾಯಿನಲ ಉರ್ಪೆಲರಿ ಪಾಡ್ದು ತಾರಾಯಿ ಪಾಡ್ದು ಬೆಲ್ಲ ಇಷ್ಟ ಇತ್ತಿನಕುಲು ಪಾಡೊಲಿ. ಯಾನೊಂತೆ ಬೆಲ್ಲ ಪಾಡ್ ಬೊಡ್ಚಿ ಪಂದ್ ಖಾಲಿ ತಾರಾಯಿ ಪಾಡ್ದು ಗಟ್ಟಿ ಮಲ್ತೆ. ತೆಳು ಪತ್ತಾವೊಡು ಶೋಕ್ ಆಪುಂಡು, ಬಾರಿ ರುಚಿ ಆಪುಂಡು, ಬೆಚ್ಚ ಬೆಚ್ಚ ಇಪ್ಪೊಡು. ಬೊಕ ಚಾತ ಒಟ್ಟುಗು ತಿನ್ರೆಗ್ ಬಾರಿ ಶೋಕ್ ಆಪುಂಡು. ಚ ಒಂತೆ ತಾರಾಯಿ ಪಾಡ್ದು ಗಟ್ಟಿ ಪತ್ತಾವೊಂದುಲ್ಲೆ ಯಾನ್. ಇಷ್ಟ ಇತ್ತಿನಕುಲು ಬೆಲ್ಲಲ ಪಾಡೊಲಿ, ಬೆಲ್ಲ ಪಾಡ್ಂಡ ದಾಲ ಆಪುಜಿ ಅಂದತ್. ಉಂದು ಕಿಂಜ ಕಿಂಜ ಇರತ್ತೆ, ಯಾನ್ ಐಕ್ ಖಾಲಿ ತಾರಾಯಿ ಪಾಡೊಂಡೆ. ಬೆಲ್ಲ ಪಾಂಡ ಅಂಚಿಡ್ ಇಂಚಿಡ್ ಸೈಡ್ ಬೊಕ ಬೆಚ್ಚ ಆಪುಂಡತ್ತೆ, ಹೀಟ್ ಆಯಿ ಬೊಕ ಬೆಲ್ಲ ಕರಗಿನೆಡ್ ಬೊಕ ನೀರು ಒಡ್ಡೊಂದು ಬರ್ಪುಂಡು. ಐಕೋಸ್ಕರ ಬೆಲ್ಲ ಬೊಡ್ಚಿ, ತಾರಾಯಿದನೆ ಶೋಕ್ ಆಪುಂಡು ಪಂದ್ ತಾರಾಯಿದ ಗಟ್ಟಿ ಮಲ್ತಿನಿ ಯಾನ್. ಅಂಚೆಡ್ ತೊಂದುರುಡು ನೀರ್ಲ ದೀತೆ ಯಾನ್ ಸಿಕೆ ಬರ್ರೆಗ್.
ಒಂಜೊಂಜೆ ಗಟ್ಟಿ ಪತ್ತಾಗಂದು ಮಸ್ತ್ ಬಂದ ಇತ್ತುಜಿ, ಒಂತೆ ಬಂದ ಇತ್ತೀನಿ. ಒಂತೆ ಗಟ್ಟಿ ಒಂತೆ ಪುಂಡಿ ಮಲ್ಪುಗ ಪಂದ್ ತಾರಾಯಿ ಮಿಕ್ಸ್ ಮಲ್ತುದು ಪುಂಡಿ ಮಲ್ಪುಗ ಪಂದ್. ಮೀನ್ದ ರಸ ಇತ್ತಂಡ ಶೋಕ ಆಪುಂಡು. ಎಂಡ ಮೀನ್ದ ರಸ ಇತ್ತುಜಿ ಮಾತ್ರ, ಯಾನ್ ಇಂಚನೆ ಚಾತೊಟ್ಟುಗು ತಿನ್ನಿ. ಕಪ್ಪ ರೊಟ್ಟಿಗ್ ಬೊಕ್ಕ ತೆಳು ಪತ್ತಾಯಿನ ಗಟ್ಟಿಗ್ ಪುಂಡಿಗ್ ಪೂರ ಮೀನ್ದ ರಸ ಶೋಕ ಆಪುಂಡು. ಮೀನ್ದ ರಸ ಉರ್ಪೆಲರಿತ ಅಡ್ಡೆಗ್ ಪೂರ. ಪೂರ ಗಟ್ಟಿಲ ಪತ್ತಾವೆ, ಒಂತೆ ಪುಂಡಿಲ ಪತ್ತದ್ ಬೇಯರ್ ದೀಪೆ. ಗಟ್ಟಿದ ಇರೆ ಕಿಂಜ ಎಣ್ಣೆಟ್ ಹಸ್ರದ್ ಬಂದ ಪಿದಯಿ ಬರ್ಪುಂಡು. ಕಿಂಜಿಂಜ ಬೀಜದ ಇರತೆ ಅಂಚಾದ್ ತೊಂದುರುಡು ದೀಯೆ ಪೂರ ಬಾಯಿ ಮುಚ್ಚಿದ್ ಬುಡ್ಕ. ಗಟ್ಟಿ ಬೊಕ ಪುಂಡಿ ಬೇಯ್ತುದು ರೆಡಿ ಆತುಂಡು. ಶೋಕ ಆಪುಂಡು. ಇರೆಲ ಲಾಯ್ಕಡ್ ಗೆಪ್ಪರ ಬರ್ಪುಂಡಲ ಪತ್ತುದು ಕುಲ್ಲುಜಿ. ಗಟ್ಟಿ ಎಂಚ ಆತುಂಡು ತೋಜಾವೆ ಸುರುಟು. ಲಾಯ್ಕ್ ಆಪುಂಡು ತಿನ್ರೆಗ್ ಮಸ್ತ್ ಇಷ್ಟ. ಎಂಕ್ ಇಂಚ ಉರ್ಪೆಲರಿತ ಬಾರಿ ಇಷ್ಟಲ. ಅಂಚನೆ ಒಂಜಿ ನಾಲೈನ್ ಪುಂಡಿಲ ಮಲ್ದಿತ್ತೆ. ಇನಿ ಯಾನ್ ತರಕಾರಿ ಬಿತ್ತ್ ಪಾಡ್ರೆ ಪೂರ ರೆಡಿ ಮಲ್ತೊಂದುಲ್ಲೆ. ಒಂತೆ ಗೋಣಿಡ್ ಪಾಡ್ಗ ಪಂದ್ ಒಂತೆ ಇಂಚ ದರ ಗೆತ್ತುದು ಪಾಡ್ನಂದು. ಚ ಇತ್ತೆ ರೆಡಿ ಒಂಜಿ ಗೋಣಿ ರೆಡಿ ಮಲ್ತೆ. ಒಂತೆ ಬಿಜಿಕ್ರೆ ಬಿಜಿಕ್ರೆ ನಾವು ಅರೆಗಲದ ಇತ್ತು ನೆನ್ನ ಒಂಜಿ ಗೋಣಿಡ್ ಅವು ಪಾಡಿಯೆ. ಒಂತೆ ತೆಪ್ಪುದ ಕೂರು ಮಣ್ಣು ಗೊಬ್ಬರ ಪಾಡ್ದೆ. ನನೊಂತೆ ತೂಂಟನ್ ಪಾಡ್ದು ಮಲ್ಪೊಡು. ಇಂಚಿಡ್ ಒಂಜಿ ಗೋಣಿಗ್ ಜಿಂಜಾವೊಂದುಲ್ಲೆ. ಮಣ್ಣು ಪೂರ ರೆಡಿ ಕಂತ್ ಕೊರಿಯೆರ್ ಎನ್ನ ಕಂಡನಿ. ಯಾನ್ ಒಟ್ಟಾದ್ ಪಸಂಬತ್ತ ಆರ್ಲ ಹೆಲ್ಪ್ ಮಲ್ತೆರ್. ಇತ್ತೆ ಬಿತ್ತ್ ಪೂರ ಪಾಡೊಡು. ಇನಿ ಕಾಂಡೆ ಕಾಂಡೆದ ಬೇಲೆ.
ಕೆಲವು ನಮೂನೆದ ಬಿತ್ತುಂಡು, ಕ್ಯಾರೆಟ್ದ ಉಂಡು, ಮೂಲಂಗಿದ ಉಂಡು, ತೆಕ್ಕರೆದ ಉಂಡು. ಉಂದೇನೆ ತುರೆ ಆತೆ. ಐಟ್ ಬೊಕ್ಕ ಕ್ಯಾಪ್ಸಿಕಮ್ ಬೊಕ ನೆಟ್ಟ್ ಕೆಲವು ಬಿತ್ತುಂಡು, ತೂವೊಡು ಏನೆತ್ತಂದ್. ಉಂದು ಉಂದೆತ ಕಲ್ಲಿಂಗಡಿದ ಬಿತ್ತ್ ಪಾಡೊಡು, ಒವು ಆಪುಂಡು ಬೊಕ್ಕ ಅವೆನ್ ಮಲ್ಪುನು. ಕ್ಯಾರೆಟ್ದ ಬಿತ್ತ್ ಎಂಚ ಉಂಡು ತೋಜೊಂದುಲ್ಲೆ ತೂಲೆ. ಉಂದು ಕ್ಯಾರೆಟ್ದ ಬಿತ್ತ್. ಸರಿ ಅಂಗೈಕ್ ಪಾಡೊನುವೆ ತೂಲೆ. ಓಮದ ಲೆಕ್ಕ ತೋಜುಂಡು.
ಇತ್ತೆ ಯಾನ್ ಬಿತ್ತ್ ಪಾಡ್ನೆ ತೋಜಾಯತೆ, ಅವು ಕೋಡೆದ ವಿಡಿಯೋ ನೆಟ್ಟೆ ಶೇರ್ ಮಲ್ತೀನಿ. ಚ ಮೂಲು ದರಗೆತ್ತುದ್ಲ ಪಾಡ್ದೇನ ಅವೆನ್ನ ತೋಜಾವೆ. ಬೊಕ್ಕ ಬಸಲೆಲ್ಲ ಇತ್ತೆ ಒಂಚೂರು ಸಿರಿ ಬತ್ತುಂಡು, ಬರ್ಸ ಬತ್ತದ ತಾನೆ ಮಸ್ತ್ ಟೈಮ್ ತಾಗುಂಡು ಸಿರಿ ಬರ್ರೆಗ್. ಇಂಚಿಡ್ ಏನ ಪೂರ ಪಾಡ್ದೆ ತೋಜಾವೆ ಗೊತ್ತುಜಿ ನನ ಪೂರ ಕೊಡ್ಯುಂಡ ಇಜ್ಜ ಸರಿಕಟ್ಟ್. ಮಾತ್ರ ಬಿತ್ತ್ ಎಡ್ಡೆ ಇತ್ತುಂಡು ಕೆಲವು. ಚ ಕಂತ್ ಪಾಡ್ದೆ. ಎಂಕ್ ಕ್ಯಾರೆಟ್ದ ಚೂರು ಡೌಟ್ ಉಂಡು, ಮೂಲಂಗಿ ಕೊಡ್ಡಿ ಉಂಡು. ದಾಯೆ ಪಂಡ ಪೋಯಿ ವರ್ಷಲ ಮಲ್ದೆ ಅಂಚ ಪೋಯಿ ವರ್ಷಲ ಶೋಕ್ ಆತುಂಡು, ಈ ವರ್ಷಲ ಆವು ಪಂದ್ ಎನ್ನುವೆ. ಕ್ಯಾರೆಟ್ ಗೊತ್ತುಜಿ ಎಂಚನ ಆಪುಂಡು ತೋಜಾವೆ. ಏನ ಪೂರ ಬಿತ್ತ್ ಪಾಡ್ದೆ, ಮುಜೆ ದರ ಮಲ್ದಿನಿ, ನನದ ನನ ಪಾಡೊಡು. ಚ ಮಸ್ತ್ ಬರ್ಸನೆ ಇತ್ತಿನತೆ ಅವು ಮಸ್ತ್ ಮಣ್ಣು ಪೂರ ಒಂಥರ ಅಂಟಂಟು ಇತ್ತುಂಡು. ಅಂಚಾದ್ ಬಿತ್ತ್ ಪಾಡ್ದಿಜಿ. ಇತ್ತೆ ಒಂಜಿ ಕೋಡೆಡ್ದಿಂಚಿ ಒಂಚೂರು ದೆಂಬು ಕಾಯಿನಂದು ಮೇರ್ ದರ ಮಲ್ತ್ ಕೊರಿಯೆರ್. ಅಂಚ ಬಿತ್ತ್ ಪಾಡ್ದೆ ತೋಜಾವೆ ನಿಕ್ಲೆ. ಕಿನ್ಯ ಉಂಡು ದರ ನೆಟ್ಟ್ ಯಾನ್ ಫಸ್ಟ್ ಟೈಮ್ ತೆಕ್ಕರೆ ಬಿತ್ತ್ ಯಾನ್ ಅಂಗಡಿಡ್ ಕಂದಿನಿ ಬಿತ್ತ್. ತೆಕ್ಕರೆ ಯಾನ್ ಏಪಲ ಮಲ್ದಿತ್ತಿಜಿ, ಅವು ಇತ್ತೆ ಬಿತ್ತಿತ್ತುಂಡು ಅವೆನ್ ಪಾಡಿಯೆ ತೆಕ್ಕರೆದ. ಬೊಕ್ಕ ಇಂಚಿಡ್ ಮೂಲಂಗಿ ಬೊಕ್ಕ ಕ್ಯಾರೆಟ್ ಪಾಡ್ದಿನಿ ನೆಟ್ಟ್. ಬೊಕ್ಕ ನೆಟ್ಟ್ ತುರೆ ಬಿತ್ತ್ ಪಾಡ್ದಿನಿ, ತೂವೊಡು ಏನ್ ಆಪುಂಡಂದ್. ಬೊಕ್ಕ ಬಸಲೆಲ್ಲ ತೂಲೆ ಎನ್ಲಕ್ಕನೆ ಸಪೂರ ಸಪೂರ ಉಂಡು. ಇತ್ತೆ ಇತ್ತೆ ನನ ಪುಂಡಿ ಪೂರ ಮೈಪೊಡು ಯಾನ್ ಒಂಚೂರು ಸರಿ ಜೀವ ಬರಡಂದ್ ದಾಲ ಪಾಡ್ದಿಜಿ. ಬೊಕ್ಕ ಬಸಲೆಲ್ಲ ಎಡ್ಡೆ ಆವು. ಪಜಿರಿ ಅವು ಮುಲ್ಲಿತ ಪಜಿರಿ ಏತ್ ಉಂಡಂದ್ ಸೈಡ್ ಕಟ್ ಮಲ್ದ ಒಂತೆ. ಅಂಚಾದ್ ಇಂಚಿನ ಒಂತೆ ದಾದಾಂಡ ತರಕಾರಿ ತೂವೊಡು ಏನಾಂಡಲ ಪಾಡ್ರೆ. ಮಸ್ತ್ ಉಂದಾಪುಂಡು ಅಂಗಡಿಡ್ ಕಂತಿನ ತರಕಾರಿ ನಮಕ್ ಒಂಚೂರು ಪಿರಿಯ ಬೂರುಂಡು, ಅಂಚಾದ್ ಪಾಡೊಡು. ಬೊಕ್ಕ ಪೂರ ಗಿಡ ಆಯ್ಕಿನ ನಿಕಲೆಗ್ ತೋಜಾವೆ ಏನೆತ್ತ ಎಂಚ ಕೊಡ್ಡಿದುಂಡು ಪಂದ್. ಅಂಚ ಈ ಸರ್ತಿದ ತರಕಾರಿ ಪೂರ ಪಾಡ್ನಗ ಲೇಟ್ ಬರ್ಸ ಪೂರ ಬೊಕ ಗೊತ್ತುಂಡತೆ ಮರಿಯಲೊಡ್ಲ ಎಂಕಲ್ ದಾಲ ತರಕಾರಿ ಆದಿತ್ತಿಜಿ, ಬರ್ಸನೆ ಆದ್ ಪೂರ ಕುರಿದು ಪೋದಿತ್ತಿನಿ. ಎಂಕುಲು ಪಾಡ್ದಿತ್ತ ಕುರಿದು ಪೋದಿತ್ತುಂಡು. ಅಂಚ ತೂಕ ಏನಾಪುಂಡಂದ್. ಅಂಚ ಎನ್ನ ಒಂದು ವಿಡಿಯೋ ನಿಕಲೆಗ್ ಇಷ್ಟ ಆಂಡ ಲೈಕ್ ಮಲ್ಪರೆ ಒಂಚಿ ಮದೆ ಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ, ಐನತ್ ವಿಡಿಯೋ ಶೇರ್ಲ ಮಲ್ಪುಲೆ ಪಂದ್ ಇಂತೆ ವಿಡಿಯೋ ನೀಡಿಗೆ ಎಂಡ್ ಮಲ್ತೊಂದುಲ್ಲೆ. Okay, bye.